ಅಲ್ಲ, ನಂಗೆ ನಾನು ನಾಳೆ ಸತ್ರು ತೊಂದರೆ ಇಲ್ಲ, ಇವತ್ತು ಸತ್ರು ತೊಂದರೆ ಇಲ್ಲ. ನಾನು ಇವಳ ಲೈಫಿಗೆ ಸೆಟ್ಲ್ ಆಗೋದಕ್ಕಾಗಿ ಒಂದು ಐವತ್ತರಿಂದ ನೂರು ಕೋಟಿ ರೂಪಾಯಿ ಆಸ್ತಿನ ಇವಳ ಹೆಸರಿಗೆ ಮಾಡಿದ್ದೀನಿ. ಮಗಳಿಗೆ ಸಂಬಂಧಪಟ್ಟಂತೆ ಒಂದು ಮೂರ್ನಾಲ್ಕು ಕೋಟಿ ರೂಪಾಯಿ ಆಸ್ತಿನಿಗ ಮಾಡಿದ್ದೀನಿ, ಗೊತ್ತಾಯ್ತಾ? ಅದನ್ನು ಬಿಟ್ಟು ನಾ ನಾಳೆ ಸತ್ರು, ಈಗ ಸತ್ರು, ಈ ಕ್ಷಣಕ್ಕೆ ಸತ್ರು ನಾನು ಏನು ತೊಂದರೆ ಇಲ್ಲ. ಯಾಕೆ?
ಕಡ್ಲೆಪುರಿ ಮಾರ್ತಾ ಇದ್ದಂತಹ ಕಮಲಾಕರ ಇವತ್ತು ಐವತ್ತು ಕೋಟಿ ನೂರು ಕೋಟಿ ಆಸ್ತಿಯ ಬಗ್ಗೆ ಮಾತನಾಡ್ತಾನೆ. ತನ್ನ ಪ್ರೇಯಸಿಗೋಸ್ಕರವಾಗಿ ಐವತ್ತು ಕೋಟಿ ನೂರು ಕೋಟಿ ಆಸ್ತಿ ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ ಅಂತ ಹೇಳ್ತಾನೆ. ಎಲ್ಲಿಂದ ಬಂತ್ರಿ ಹಣ ಇವರಿಗೆ? ಇವನೇನು ಬೆವರು ಸುರಿಸಿ ಕಷ್ಟಪಟ್ಟಿದ್ನ? ಏನ್ ಮಾಡಿದ್ದ? ಒಂದು ಜ್ಯೋತಿಷ್ಯನ ಒಂದು ಅಸ್ತ್ರವನ್ನ ಇಟ್ಕೊಂಡು, ಹಿಂದೂ ಧರ್ಮ ಅಂತೇಳಿ ಆ ಅಸ್ತ್ರವನ್ನ ಇಟ್ಕೊಂಡು ದೇವರುಗಳನ್ನ ಬಳಸ್ಕೊಂಡು ಇವತ್ತು ಐವತ್ತು ಕೋಟಿ ನೂರು ಕೋಟಿ ಮಾಡ್ತಾ ಇದ್ದಾನೆ. ಆ ಆಡಿಯೋ ಹೇಳ್ತಾ ಇದೆ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ, ನಾವೆಷ್ಟು ಮೂರ್ಖರಿದ್ದೀವಿ ಜನರು ಅಂತೇಳಿ. ಇವ್ರಿಗೆ ವೇದಿಕೆ ಕೊಟ್ಟವ್ರು ಯಾರು? ಪಬ್ಲಿಕ್ ಟಿವಿ ರಂಗಣ್ಣ ಹೇಳ್ಬೇಕಲ್ಲ. ಪಬ್ಲಿಕ್ ಟಿವಿ ರಂಗಣ್ಣ ಒಬ್ಬರೇ ಅಲ್ಲ, ಇಂತಹ ಕಳ್ಳ ಜ್ಯೋತಿಷಿಗಳು, ಇಂತಹ ಮೈಗಳ್ಳ ಜ್ಯೋತಿಷಿಗಳು ಪ್ರತಿನಿತ್ಯವೂ ಸಹ ಆದಿ ಬೀದಿನಲ್ಲಿ ಹಸ್ತ ಸಾಮಗ್ರಿ ಅಂತೇಳಿ ಬೋರ್ಡ್ ಹಾಕೊಂಡಿರ್ತಾರಲ್ಲ, ಅವರಿಂದ ಹಿಡಿದು ನಾವು ಸಫಿಸ್ಟಿಕೇಟೆಡ್, ನಾವು ಹೈಬ್ರಿಡ್ ಜ್ಯೋತಿಷಿಗಳು ಅಂತ ಹೇಳ್ಕೊಳ್ತಾರಲ್ಲ, ಕನ್ಸಲ್ಟೇಷನ್ ಫೀಸ್ಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ತಗೊಳ್ತಾರಲ್ಲ, ಅಲ್ಲಿವರೆಗೂ ಎಲ್ಲರನ್ನು ಪೋಷಣೆ ಮಾಡ್ತಾ ಇರುವಂಥದ್ದೇ ಈ ಸೋಷಿಯಲ್ ಮೀಡಿಯಾ. ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇರ್ತೀವಿ, ವಿಡಿಯೋಗಳಿಗೆ ಆ ಶಾ ಆ ಜ್ಯೋತಿಷ್ಯ ಈ ಜ್ಯೋತಿಷ್ಯ ಅಂತ ಹಾಕ್ತಾ ಇರ್ತಾರೆ. ಅದೇ ರೀತಿ ಸ್ಯಾಟಲೈಟ್ ಚಾನೆಲ್ಗಳು ಸಹ ಇವರಿಗೆ ವೇದಿಕೆಯನ್ನು ಕೊಡ್ತಾ ಇದ್ದಾವೆ. ಇವರಿಗೆ ವೇದಿಕೆ ಕೊಟ್ಟ ನಂತರ ಇವರಿಗೆ ಮಾರ್ಕೆಟಿಂಗ್ ಪ್ರಾರಂಭ ಮಾಡೋದಕ್ಕೆ ಒಂದು ಪ್ಲಾಟ್ಫಾರ್ಮ್ ಅನ್ನ ತಯಾರು ಮಾಡಿಕೊಡ್ತಾ ಇದ್ದಾರೆ. ಒಬ್ಬ ಕಮಲಾಕರ, ಕಡಲೆಪುರಿ ಮಾರ್ತಾ ಇದ್ದಂಥ ಒಬ್ಬ ಕಮಲಾಕರ ಇವತ್ತು ಐವತ್ತು ಕೋಟಿ ನೂರು ಕೋಟಿ ತನ್ನ ಪ್ರೇಯಸಿಗೆ ಆಸ್ತಿ ಮಾಡ್ಕೊಡ್ತೀನಿ ಅಂತಂದ್ರೆ ಇದಕ್ಕೆ ಕಾರಣಕರ್ತರು ಇದೇ ಸ್ಯಾಟಲೈಟ್ ಚಾನೆಲ್ಗಳು. ಒಬ್ಬ ಕಮಲಾಕರನ ಮುಖವಾಡ ಇವತ್ತು ಬಯಲಾಗಿದೆ, ಒಬ್ಬ ಕಮಲಾಕರನ ಕಾಮಕಾಂಡ ಇವತ್ತು ಬಯಲಾಗಿದೆ. ಇದರಿಂದ ನಾವು ಎಚ್ಚೆತ್ಕೊಳ್ಳದೆ ಹೋದರೆ ಮುಂದೆ ಈ ಅಮಾಯಕ ಜನರಿಗೆ ಭಯವನ್ನ ಉತ್ಪಾದನೆ ಮಾಡಿ, ಭಯವನ್ನ ಹುಟ್ಟಿಸಿ ಆ ಭಯವನ್ನ ಉತ್ಪಾದನೆ ಮಾಡ್ತಾರೆ. ನಾವು ಭಯೋತ್ಪಾದಕರು ಅಂತ ಹೇಳ್ತೀವಲ್ಲ, ಅದಕ್ಕಿಂತಹ ಡೇಂಜರ್ ಇವರು ಉತ್ಪಾದನೆ ಮಾಡುವಂತಹ ಭಯ. ಜನಸಾಮಾನ್ಯರಿಗೆ ಭಯವನ್ನ ಹುಟ್ಟಿಸ್ತಾರೆ. ನಿಮಗೆ ಆ ದೋಷ ಇದೆ, ಈ ದೋಷ ಇದೆ, ಆ ಪರಿಹಾರ ಮಾಡಬೇಕು, ಈ ಪರಿಹಾರ ಮಾಡಬೇಕು, ಈ ಶಾಂತಿ ಮಾಡಬೇಕು, ಆ ಶಾಂತಿ ಮಾಡಬೇಕು, ಆ ದೇವಸ್ಥಾನಕ್ಕೆ ಹೋಗಿ, ಈ ದೇವಸ್ಥಾನಕ್ಕೆ ಹೋಗಿ, ಮತ್ತೆ ಅವ್ರು ಹೇಳಿದಂತಹ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಒಂದು ಪ್ಯಾಕೇಜ್ ಇರುತ್ತೆ. ಇವ್ರು ಕನ್ಸಲ್ಟೇಷನ್ ಫೀಸ್ ಮಾಡೋರಿಗೆ ಇಲ್ಲಿ ಸಹ ಕನ್ಸ್ ಕನ್ಸಲ್ಟೇಷನ್ ಫೀಸ್ ಕೊಟ್ಟು ಒಳಗಡೆ ಹೋಗಬೇಕು. ಅವ್ರು ಹೇಳಿದಂತಹ ಹವನ ಹೋಮಗಳನ್ನು ಮಾಡಿಸ್ಬೇಕು, ಶಾಂತಿಯನ್ನು ಮಾಡಿಸ್ಬೇಕು, ಇವ್ರು ಹೇಳುವಂಥ ದೇವಸ್ಥಾನಗಳಿಗೆ ಹೋಗಬೇಕು. ಅಲ್ಲಿ ಅವರಿಗೆ ಲಿಂಕ್ ಇರುತ್ತೆ. ಆ ಲಿಂಕ್ ನೋಡಿ ಯಾವ ರೀತಿ ಇದೆ. ಐವತ್ತು ಕೋಟಿ ನೂರು ಕೋಟಿ ರೂಪಾಯಿ ಒಬ್ಬ ಕಮಲಾಕರ ಒಬ್ಬ ಕಾಮಿನಿಗೋಸ್ಕರ ಮಾಡ್ತಾನೆ ಅಂತಂದ್ರೆ ಇನ್ನೆಷ್ಟು ಆಸ್ತಿ ಮಾಡಿರ್ಬೇಕು.
ಹಾಗಾದ್ರೆ ಇವರಿಗೆ ಆಶ್ರಯ ಕೊಟ್ಟಂತ ಪಬ್ಲಿಕ್ ಟಿವಿಯ ರಂಗಣ್ಣ ಇದಕ್ಕೆ ಉತ್ತರ ಕೊಡ್ಬೇಕಲ್ಲ. ಇದು ಅಪರಾಧ ಅಲ್ವಾ? ಇದು ಸ್ಕ್ಯಾಮ್ ಅಲ್ವಾ ಇದು? ಇದ್ರ ಬಗ್ಗೆ ಯಾರು ಮಾತಾಡೋದೇ ಇಲ್ಲ. ಸ್ಯಾಟಲೈಟ್ ಚಾನೆಲ್ಗಳು ಇದ್ರ ಬಗ್ಗೆ ಮಾತಾಡೋದೇ ಇಲ್ಲ. ನೋಡಿ, ಬಿ ಟಿ ವಿ ಮೇಲೆ ಎಫ್ ಐ ಆರ್ ಆಯ್ತು, ಯಾವ್ದಾದ್ರು ಚಾನೆಲ್ ಮಾತಾಡ್ತಾ? ಮಾತಾಡಿಲ್ಲ. ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಇವತ್ತು ಜೈಲಲ್ಲಿದ್ದಾರೆ, ಇಪ್ಪತ್ತೈದು ದಿವಸ ಜೈಲಲ್ಲಿದ್ದಾರೆ. ಇದ್ರ ಬಗ್ಗೆ ಸ್ಟೋರಿ ಮಾಡಿದ್ರ? ಮಾಡಲಿಲ್ಲ. ಇವರು ಯಾವುದನ್ನೂ ಮಾಡೋದಿಲ್ಲ. ಇವರ ಏನ ಇದರಲ್ಲಿ ಗ್ರೂಪಲ್ಲಿರುವಂತಹ ಯಾವ್ದು ಬಂದರೂ ಮಾತಾಡೋದಿಲ್ಲ. ಇದೇ ಕಮಲಾಕರ ಭಟ್ಟನ ಬಗ್ಗೆ ಬಹಳಷ್ಟು ಚಾನೆಲ್ಗಳು ಮಾತನಾಡ್ತಾ ಇದ್ದಾವಲ್ಲ ಇವತ್ತು. ಯಾಕೆ ಆ ಚಾನೆಲ್ಗಳು ಪಬ್ಲಿಕ್ ಟಿವಿಗೆ ಆಶ್ರಯ ಕೊಟ್ರಲ್ಲ, ಪಬ್ಲಿಕ್ ಟಿವಿ ರಂಗಣ್ಣ ಆಶ್ರಯ ಕೊಟ್ರಲ್ಲ, ಇದು ತಪ್ಪು ಅಂತ ಯಾಕೆ ಮಾತನಾಡ್ತಾ ಇಲ್ಲ? ಮಾತನಾಡ್ಬೇಕಾಗಿತ್ತಲ್ಲ. ಯೂಟ್ಯೂಬರ್ಸ್ಗಳು ಮಾತಾಡ್ತಾ ಇದ್ದಾರೆ, ಏನಕ್ಕೆ? ವ್ಯೂಸ್ಗೋಸ್ಕರ ಮಾತನಾಡ್ತಾ ಇದ್ದಾರೆ. ಇದು ಸಾಮಾಜಿಕ ಪಿಡುಗು, ಮೂಢ ನಂಬಿಕೆಗಳನ್ನು ಇನ್ನೂ ಸಹ ಬಿತ್ತುತ್ತಾ ಜನರಲ್ಲಿ ಭಯವನ್ನ ಹುಟ್ಟಿಸುತ್ತಾ ಜನರ ಜೀವವನ್ನ ಹಿಂಡುತ್ತಾ ಇರುವಂತಹ ಇಂಥವರಿಗೆ ಸರಿಯಾದಂತಹ ಪಾಠ ಕಲಿಸ್ಬೇಕಲ್ಲ. ಕೊಲೆ ಮಾಡುವವನಿಗಿಂತ ಕೊಲೆ ಮಾಡೋದಕ್ಕೆ ಪ್ರೇರೇಪಣೆ ಕೊಡುವಂಥವನು, ಆಶ್ರಯ ಕೊಡುವಂಥವನು ಸಹ ಅಪರಾಧಿ ತಾನೆ. ಹಾಗಾದ್ರೆ ಇವರಿಗೆ ವೇದಿಕೆ ಕೊಡ್ತಾ ಇರುವಂಥವ್ರು ಯಾರು? ಸ್ಯಾಟಲೈಟ್ ಚಾನೆಲ್ಗಳಲ್ಲ. ಕಮಲಾಕರನ ವಿಚಾರ ಆದ ನಂತರವೂ ಸಹ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಇನ್ನೂ ಸಹ ಇವರಿಗೆ ವೇದಿಕೆ ಕೊಡ್ತಾ ಇದ್ದಾರೆ. ನಮ್ಮ ಬ್ರಹ್ಮಾಂಡ ಗುರುಜಿ ಹೇಳ್ತಾರಲ್ಲ, ದಿನ ಭವಿಷ್ಯ ಇವೆಲ್ಲ ಸುಳ್ಳು, ಇದನ್ನು ನಾವು ಕಟ್ಟಿರುವಂತಹ ನಾಟಕ ಅಂತೇಳಿ ಇದೇ ನರೇಂದ್ರ ಶರ್ಮಾ ಆ ಇ ಎನ್ ಟಿ ಇದಕ್ಕೆ ಯೂಟ್ಯೂಬ್ಗೆ ಕೊಟ್ಟಿರುವಂತಹ ಸಂದರ್ಶನದಲ್ಲಿ ಹೇಳಿದ್ರೂ ಸಹ ನಮ್ಮ ಜನಗಳು ತಿಳ್ಕೊಳ್ತಾನೆ ಇಲ್ಲ. ನಮ್ಮ ಜನಗಳು ತಿಳ್ಕೊಳ್ತಾನೆ ಇಲ್ಲ. ಜ್ಯೋತಿಷ್ಯ ಅನ್ನೋದೇ ಸುಳ್ಳು, ಭವಿಷ್ಯ ಅನ್ನೋದೇ ಸುಳ್ಳು ಅಂತೇಳಿ ಆ ವ್ಯಕ್ತಿ ಹೇಳ್ತಾನೆ. ಆಗಾಗ ಆ ವ್ಯಕ್ತಿ ಸತ್ಯ ಹೇಳ್ಬಿಡ್ತಾನೆ, ತಿಳ್ಕೊಳ್ಳೋದಿಲ್ಲ. ಮತ್ತದೇ ಜ್ಯೋತಿಷ್ಯ, ಮತ್ತದೇ ಶಾಂತಿ, ಮತ್ತದೇ ಹೋಮಗಳು. ನೀವು ಕಾಯಕ ಕೆಲಸದ ಮೇಲೆ ನಂಬಿಕೆ ಇಡಿ. ನೀವು ಮಾಡುವಂತಹ ಕೆಲಸ ನಿಮ್ಮನ್ನ ಕಾಪಾಡುತ್ತೆ. ನಿಮಗೆ ಭಕ್ತಿ ಇರಬೇಕು, ಧರ್ಮದ ಬಗ್ಗೆ ಪ್ರೀತಿ ಇರಬೇಕು, ಜಾತಿಯ ಮೇಲೆ ಅಭಿಮಾನ ಇರಬೇಕು. ಅದು ಬಿಟ್ಟು ಇವನು ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರವಾಗಿ ಐವತ್ತು ಕೋಟಿ ನೂರು ಕೋಟಿ ಆಸ್ತಿ ಮಾಡ್ತೀನಿ, ಒಬ್ಬ ಒಬ್ಬ ಕಾಮಿನಿಗೋಸ್ಕರ ಆಸ್ತಿನಿ ಮಾಡ್ತೀನಿ ಅಂತಂದ್ರೆ ಇನ್ನೆಷ್ಟು ಕೋಟಿ ಮಾಡಿರ್ಬೇಕು ಇವನು? ವಿಚಾರ ಮಾಡಿ. ಇದ್ಯಾವುದು ಸೃಷ್ಟಿ ಮಾಡಿರುವಂಥದ್ದಲ್ಲ, ಕಲ್ಪನೆ ಮಾಡಿರುವಂಥದ್ದಲ್ಲ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ. ಇರುವಂತಹ ವಿಚಾರ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದೆ. ಅನ್ಯಾಯ ಆಗ್ತಾ ಇದ್ರೆ ಅನ್ಯಾಯ ಅಂತ ಹೇಳ್ತೀವಿ ನಾವ್. ಯಾವತ್ತು ಯಾರಿಗೂ ಸಹ ಏನು ಅವಹೇಳನವಾಗಿ ಮಾತನಾಡುವಂಥ ಕೆಲಸ ಮಾಡೋದಿಲ್ಲ. ಆದರೆ ಕಣ್ಣು ಮುಂದೆ ನಡೀತಾ ಇರುವಂತಹ ತಪ್ಪುಗಳನ್ನ ನಿಮ್ಮ ಮುಂದೆ ಹೇಳುವಂತಹ ಕೆಲಸ, ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದನ್ನ ನೋಡಿ ನಿಮಗೆ ನೀವೇ ಮನವರಿಕೆ ಮಾಡಿಕೊಡಿ. ಇಂಥವರು ನಾವು ಸಂಸ್ಕೃತ ಕಲ್ತಿದ್ದೀವಿ, ನಾವು ಜ್ಯೋತಿಷ್ಯ ಕಲ್ತಿದ್ದೀವಿ, ನಾವು ವಿದ್ಯಾವಂತರಿದ್ದೀರಿ. ಈ ಥರ ಜ್ಯೋತಿಷ್ಯ ಹೇಳುವಂಥವ್ರು ಯಾರು ಅವಿದ್ಯಾವಂತರಲ್ಲ.
ಜ್ಯೋತಿಷಿ ಹೇಳುವಂಥವರು ಎಲ್ಲವನ್ನು ಕಲ್ತಿರ್ತಾರೆ. ಇಂತಹ ಕಲಿತಿರುವುದರ ಕಲ್ತಿರುವುದರಿಂದಲೇ ಇವತ್ತು ಅಮಾಯಕ ಜನ ಯಾರು ಕೇಳ್ತಾರ್ರಿ? ಈ ಜ್ಯೋತಿಷ್ಯ ಆಗಲಿ, ಭವಿಷ್ಯ ಆಗಲಿ, ಶಾಂತಿ ಆಗಲಿ, ಹವನ ಹೋಮಗಳಾಗಲಿ ಯಾರು ಕೇಳ್ತಾರೆ? ಅವ್ರಿಗೆ ಕಷ್ಟ ಬಂದಿದ್ದಾಗ ಆ ಕಷ್ಟದಲ್ಲಿ ನೋಡ್ತಾ ಇರ್ತಾರೆ. ಆ ಕಷ್ಟ ನಮಗೆ ಪರಿಹಾರ ಆಗಬಹುದು ಎಂಬ ಕಾರಣಕ್ಕೋಸ್ಕರವಾಗಿ ಅವರು ಅಲ್ಲಿ ಫೋನ್ ಮಾಡ್ತಾರೆ. ಫೋನ್ ಮಾಡಿದನ್ನೇ ಬಂಡವಾಳ ಮಾಡಿಕೊಂಡು ಇವನು ಸಾಲಗಾರನಾಗಿರ್ತಾನೆ, ಮತ್ತೇನೋ ಸಮಸ್ಯೆಯಲ್ಲಿ ಬದ್ದಾಡ್ತಾ ಇರ್ತಾನೆ. ಅದನ್ನೇ ಎನ್ ಕ್ಯಾಶ್ ಮಾಡಿಕೊಂಡು ಇವರು ಅದನ್ನೇ ಎನ್ ಕ್ಯಾಶ್ ಮಾಡಿಕೊಂಡು ಏನು ಸತ್ತ ಹೆಣದ ಮೇಲೆ ಇರುವಂತಹ ಏನೋ ತಿಂತಾರಲ್ಲ, ಆ ರೀತಿ ಅವರು ಕಷ್ಟದಲ್ಲಿದ್ದಂಥವರನ್ನ ಅವ್ರ ಹತ್ರ ಹಣ ಕ ಕಸ್ಕೊಂಡು ಇವರು ಜೀವನ ಮಾಡ್ತಾ ಇದ್ದಾರೆ. ಇಂತಹ ಕಾಮಿನಿಯರಿಗೆ ಇವರು ಹಣವನ್ನ ಸಪ್ಲೈ ಮಾಡ್ತಾರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಬೇಕಲ್ಲ. ಐವತ್ತರಿಂದ ನೂರು ಕೋಟಿ ಆದ್ರೂ ಕೊಡ್ತೇನೆ, ಇವಳಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಕಮಲಾಕರ ಭಟ್ಟ ಈ ಮನುಷ್ಯ ಒಂದು ಮಾತ್ರ ನಮ್ಮ ಕಣ್ಣು ಮುಂದೆ ಬಂದಿರುವಂಥದ್ದು. ಇಂತಹ ನೂರಾರು ಕಮಲಾಕರ ಭಟ್ಟ, ಸಾವಿರಾರು ಕಮ ಕಮಲಾಕರ ಭಟ್ರುಗಳು ನಮ್ಮ ಜೊತೆನಲ್ಲಿದ್ದಾರೆ. ನೀವು ಗಮನಿಸಿ ನೋಡಿ, ಯಾವುದಾದ್ರೂ ಒಬ್ಬ ಜ್ಯೋತಿಷಿ, ಯಾವುದಾದ್ರೂ ಒಬ್ಬ ದೇವರನ್ನ ಆರಾಧನೆ ಮಾಡ್ತೀನಿ ಅನ್ನುವ ಸ್ವಯಂ ಘೋಷಿತ ಗುರೂಜಿಗಳು, ಸ್ವಯಂ ಘೋಷಿತ ದೇವಮಾನರುಗಳು ಯಾವತ್ತಾದರೂ ಜನರಿಗೋಸ್ಕರವಾಗಿ ಉಚಿತವಾಗಿ ನಾವು ಶಾಂತಿಯನ್ನ ಮಾಡ್ತೇವೆ ಅಂತ ಹೇಳಿರೋದಿದೆಯಾ? ಯಾರಾದ್ರೂ ಇದೆಯಾ? ಆನೆಗಳ ಮೇಲೆ ಪ್ರ ಏನು ಮೆರವಣಿಗೆ ಮಾಡೋದಂತೆ, ಪಲ್ಲಕ್ಕಿಗಳ ಮೇಲೆ ಮೆರ ಮೆರವಣಿಗೆ ಮಾಡೋದಂತೆ ಇವನು ಯಾವಾರಾದ್ರೂ ಜನರಿಗೆ ಮಾಡ್ಬೇಕಲ್ರಿ? ದೇಶಕ್ಕೆ ಒಳ್ಳೇದಾಗ್ಬೇಕು, ಜನಸಾಮಾನ್ಯರಿಗೆ ಒಳ್ಳೇದಾಗ್ಬೇಕು ಅಂತಂದ್ರೆ ಮಾಡಿ, ಇಡೀ ದೇಶಕ್ಕೆ ಒಂದು ಹವನ ಮಾಡಿ, ಪೂಜೆ ಮಾಡಿ, ಶಾಂತಿ ಮಾಡಿಸಿ, ಎಲ್ಲವೂ ಸರಿ ಹೋಗ್ಬಿಡುತ್ತಲ್ಲ. ಯಾತಕ್ ಮಾಡಲ್ಲ ವಿಚಾರ? ಅದನ್ನ ಯಾಕೆ ಮಾಡೋದಿಲ್ಲ? ನಿಮಗೆ ಬೇಕಾಗಿರುವುದು ಹಣ. ಕುತ್ಕೊಂಡಿದ್ದ ಜಾಗದಲ್ಲಿ ದೇವರ ಹೆಸರು ಹೇಳ್ಕೊಂಡು, ದೇವರ ಆಯುಧಗಳನ್ನ ಇಟ್ಕೊಂಡು, ಮೇಕಪ್ ಮಾಡ್ಕೊಂಡು, ಹಿಂದೂ ಧರ್ಮ ಬಳಸ್ಕೊಂಡು, ಹಿಂದೂ ದೇವರುಗಳನ್ನ ಬಳಸ್ಕೊಂಡು ನೀವು ಮಾಡ್ತಾ ಇರುವಂಥದ್ದು ವ್ಯಾಪಾರ. ದೇವರುಗಳನ್ನ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೀರಿ, ಧರ್ಮವನ್ನ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೀರಿ, ಜ್ಯೋತಿಷ್ ಶಾಸ್ತ್ರವನ್ನ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೀರಿ. ನಿಮಗೆ ನೀವು ಏನ್ ಮಾಡ್ತಾ ಇದ್ದೀರಿ ಅನ್ನೋ ವಿಚಾರ ಚೆನ್ನಾಗಿ ಗೊತ್ತು. ಆದ್ರೆ ನಿಮ್ಮನ್ನ ಫಾಲೋ ಮಾಡ್ತಾ ಇರುವಂತ ಜನಗಳಿಗೆ ನೀವ್ ಏನ್ ಮಾಡ್ತಾ ಇದ್ದೀರಿ ಅಂತ ಗೊತ್ತಿಲ್ಲ. ನಿಮ್ಮನ್ನ ನಂಬುತ್ತಾ ಇರುವಂತಹ ಜನಗಳಿಗೆ ನಾವೇನ್ ಮಾಡ್ತಾ ಇದ್ದೀವಿ ಅಂತ ಗೊತ್ತಿಲ್ಲ ಅವರಿಗೆ. ಇದೇ ವಾಸ್ತವ ಸತ್ಯ. ಇದನ್ನ ತಿಳ್ಕೊಂಡ್ಬಿಟ್ರೆ ಬಹುಶಃ ಇಂತಹ ಕಳ್ಳ ಕಾಕರು ಅಂತ ನಾವೇನ್ ಹೇಳ್ತೀವಲ್ಲ, ಇವರು ಸಹ ಒಂದು ರೀತಿಯಾದಂತಹ ದರೋಡೆಕೋರರೇ. ಮುಸುಕುದಾರಿಗಳು ದರೋ ಮುಸುಕಾಕೊಂಡು ದರೋಡೆ ಮಾಡ್ತಾರಲ್ಲ, ಅವರಿಗಿಂತಲೂ ಡೇಂಜರ್ ಇವರು. ಅವರಾದ್ರೂ ಫೀಲ್ಡ್ಗಿಲ್ದ ಕೆಲಸ ಮಾಡ್ತಾರೆ, ಫೀಲ್ಡ್ಗಿಲ್ದ ಕೆಲಸ ಮಾಡ್ತಾರೆ. ಇವರು ಕೂತಿದ್ದ ಜಾಗದಲ್ಲಿ ಸ್ಯಾಟಲೈಟ್ ಚಾನೆಲ್ಗಳನ್ನ ಬಳಸ್ಕೊಂಡು ಆ ಸ್ಯಾಟಲೈಟ್ ಚಾನೆಲ್ಗಳಿಗೆ ಮಂಕುಬೂದಿ ಎರಚಿ ಅಲ್ಲಿ ಬಳಸ್ಕೊಂಡು ಅಲ್ಲಿ ಜನರಿಗೆ ಮೋಸ ಮಾಡ್ತಾ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರಲ್ಲ, ಇದು ದರೋಡೆ ಅಲ್ವಾ? ದರೋಡೆ ಅಲ್ವೇನ್ರಿ ಇದು?
ಅಮಾಯಕ ಜನರಿಗೆ ಇವ್ರ ಇವ್ರ ಹತ್ರ ಹೋಗೋವಂಥವ್ರು ಜ್ಯೋತಿಷ್ಯ ಕೇಳಕ್ಕೆ ಹೋಗುವಂಥವ್ರು ಏನು ಶ್ರೀಮಂತರು ಹೋಗ್ತಾರ? ಇವ್ರ ಹತ್ರ ಹೋಗುವಂಥವ್ರು ಬಡವರು, ಮಧ್ಯಮ ವರ್ಗದವ್ರು ಮಾತ್ರ ಹೋಗ್ತಾರೆ. ಅದು ಕಷ್ಟದಲ್ಲಿರೋರು ಹೋಗ್ತಾರೆ. ಅಂಥವರನ್ನ ಇವರು ಸುಲಿಗೆ ಮಾಡ್ತಾರೆ ಅಂತಂದ್ರೆ ಐವತ್ತು ಕೋಟಿ ನೂರು ಕೋಟಿ ರೂಪಾಯಿ ಕಮಲಾಕರ ಒಬ್ಬ ಹೇಳ್ತಾನೆ ಆಡಿಯೋದಲ್ಲಿ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕು ಇದು ಎಷ್ಟೊಂದು ದೊಡ್ಡ ಮಾಫಿಯಾ ಇದೆ ಅಂತೇಳಿ. ಇದಕ್ಕೆಲ್ಲದಕ್ಕೂ ಕಾರಣ ಸ್ಯಾಟಲೈಟ್ ಚಾನೆಲ್ಗಳು. ಇವರು ಸಹ ಕಮಲಾಕರ ನೂರು ಕೋಟಿ ಐವತ್ತು ಕೋಟಿ ಮಾಡ್ತಾನೆ ಅಂತಂದ್ರೆ ಅದಕ್ಕೆ ಪಾತ್ರಧಾರಿಗಳು, ಪಾಲುದಾರರು ಇವರು ಸಹ ಆಗಿದ್ದಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನಷ್ಟೇ ವಿಶ್ಲೇಷಣೆ ಮಾಡುತ್ತೆ. ಸಮುದಾಯದಲ್ಲಿ ಆಗ್ತಾ ಇರುವಂತಹ ತಪ್ಪುಗಳನ್ನು ಹೇಳುವಂತಹ ಪ್ರಯತ್ನ ಮಾಡುತ್ತೆ. AKSHARA MEDIA ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಹಾಗೆ AKSHARA MEDIA Facebook ಪೇಜನ್ನು ಸಹ ಲೈಕ್ ಮಾಡಿ.